ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಡ್ಯೂಟಿ ಮಾಡ್ತೀವಿ ಅಂದರೆ ಆಗೋದೆಷ್ಟು?
ಇಲ್ಲ ಇಲ್ಲ, ಡೈರೆಕ್ಟ್ ಕಂಪ್ನಿ ಅಟ್ಯಾಚ್ಮೆಂಟ್ ಇದು.
ಮಿಡ್ಲಲ್ಲಿ ಯಾವುದೇ ಟ್ರಾವೆಲ್ಸ್ ಆಯಿತು ಈ ರೀತಿ ಇರಲ್ಲ.
ಹಾಂ, ಇಲ್ಲ, ಹಾಂ, ಅಂದರೆ ಈ ಟ್ರಾವೆಲ್ಸ್ ಕಂಪ್ನಿ ಅಟ್ಯಾಚ್ಮೆಂಟ್ ಅಂದರೆ ಕಂಪ್ನಿಗೆ ಅಂದರೆ ಕಂಪ್ನಿಗೆ ಅಟ್ಯಾಚ್ ಮಾಡಲ್ಲ ನಾವು.
ಹಾಂ
ಆ ಕಂಪ್ನಿಲಿ ಟ್ರಾವೆಲ್ಸ್ಗಳು ಇರ್ತವೆ.
ಹಾಂ ಹಾಂ ಹಾಂ.
ಹಾಂ, ಈ ಥರ ಟ್ರಾವೆಲ್ಸ್ಗಳು ಇರ್ತವೆ. ನಾವು ಆ ಟ್ರಾವೆಲ್ಸ್ಗೆ ಹೋಗಿ ಅಟ್ಯಾಚ್ ಮಾಡೋದಷ್ಟೇ.
ಅಂದರೆ ಒಂದು 60,000 ಕಂಪ್ನಿಯಿಂದ ಬಿಲ್ ಆದರೆ ಒಂದು 15,000 ಅವರಿಗೆ, 45,000.
ಹಾಂ, ಉಳ್ಕಿದ್ದು 45,000 ನಮಗೆ ಈ ಥರ ಬರುತ್ತೆ ಅದು.
ಹಾಂ ಹಾಂ
ಅಂದರೆ ಅದು ಕಂಪ್ನಿ ಟ್ರಾವೆಲ್ಸ್ ಅವ್ರಿಗೆ ಕೊಡ್ತಾರೆ, ಟ್ರಾವೆಲ್ಸ್ ಅವರು ನಮಗೆ ಕೊಡ್ತಾರೆ, ಆ ಥರ.
ಹಾಂ ಹಾಂ ಹಾಂ
ಹಾಂ, ಮಿಡ್ಲಲ್ಲಿ ಟ್ರಾವೆಲ್ಸ್ಗಳು ಈ ವರ್ಕ್ ಮಾಡ್ತವೆ ಅಲ್ಲಿ.
ಹಾಂ.
ನಾವು ಆ ಟ್ರಾವೆಲ್ಸಿಗೆ ಹೋಗಿ ಅಟ್ಯಾಚ್ ಮಾಡಬೇಕು. ಆ ಟ್ರಾವೆಲ್ಸ್ ಕಡೆಯಿಂದ ನಮಗೆ ಬಿಲ್ ಪೇಮೆಂಟ್ ಆಗುತ್ತೆ ತಿಂಗಳ ತಿಂಗಳು.
ಪೇಮೆಂಟ್ ಎಲ್ಲ ಹೆಂಗೆ?
ಹಾಂ, ಪೇಮೆಂಟ್ ಎಲ್ಲ ಚೆನ್ನಾಗಿ ಆಗುತ್ತೆ. ಒಂದೊಂದು ಕಂಪ್ನಿಲಿ ಮಾಡ್ತಾರೆ ಅಂತಾರೆ, ಮೋಸನೂ ಮಾಡೋರು ಭಾಳ ಜನ ಇದ್ದಾರೆ.
ನಿಜ.
ಹಾಂ, ಅದು ಒಂದೊಂದು ಕರೆಕ್ಟ್ ಟೈಮ್ ಬಿಲ್ ಪೇಮೆಂಟ್ ಆಗಲ್ಲ.
ಆಗಲ್ಲ.
ಅವ್ರ ಕಂಪ್ನಿಯವ್ರು ಏನೋ ಮಾಡಿಬಿಟ್ಟಿರ್ತಾರೆ. ಕಂಪ್ನಿದು ಏನು ರೂಲ್ಸ್ ಅಂದರೆ ಅದು ಮಾಡೋದು ಅವ್ರದ್ದು ಮಾಡಿಬಿಟ್ಟಿರ್ತಾರೆ.
ಕೆಲವೊಂದು ಅಂಥ ಟ್ರಾವೆಲ್ಸ್ಗಳು ತುಂಬ ಮೋಸ ಮಾಡಿದ್ದಾವೆ.
ಹಾಂ, ಮೋಸ ಮಾಡ್ತಾರೆ.
ಆ ಟೈಮಲ್ಲೆಲ್ಲ ಈಗ ಪೇಮೆಂಟ್ ಎಲ್ಲ ಲಾಸ್ ಆಗಿ ಈಗ ಆ ಜಾಗದಲ್ಲಿ ಆ ಟ್ರಾವೆಲ್ಸ್ಗಳೇ ಇಲ್ಲ.
ಹಾಂ, ಹೌದೌದೌದೌದು. ಹಂಗಾಗಿ ಅವರು ಕಸ್ಟಮರ್ ಜಾಸ್ತಿ ಈಗ ಕಂಪ್ನಿನೂ ನೋಡುತ್ತೆ.
ಹಾಂ.
ಈಗ ಡ್ರೈವರ್ಗಳಿಗೆ ಮೋಸ ಮಾಡ್ತಿದ್ದು ಅದು ಅವರು ಡ್ರೈವರ್ಗಳು ಏನೋ ಎದ್ದು ನಿಂತು ಮಾತಾಡಿದ್ರು ಅಂದರೆ ಆ ಕಂಪ್ನಿನೂ ನೋಡಿದಾಗ ಏನು ಮಾಡಿಬಿಡುತ್ತೆ, ಆ ಟ್ರಾವೆಲ್ಸ್ನ ಹೊರಗಡೆ ಹಾಕಿಬಿಡುತ್ತೆ, ಆ ಸಸ್ಪೆಂಡ್ ಮಾಡಿಬಿಡುತ್ತೆ.
ಹ್ಞೂ. ಕಂಪನಿ. ಹಾಂ ಹಾಂ ಹಾಂ.
ಆ ಕಂಪ್ನಿಯಲ್ಲಿ ಆ ಟ್ರಾವೆಲ್ಸ್ನ ಇಟ್ಕೊಳ್ಳಲ್ಲ.
ಹ್ಞೂ.
ಏ ನೀನು ಬೇಡಪ್ಪ, ನೀನು ಚೆನ್ನಾಗಿ ಡ್ರೈವರ್ಸ್ಗಳು ನೋಡ್ಕೊಳಲ್ಲ, ಆಮೇಲೆ ಗಾಡಿ ಕೊಡಲ್ಲ ನಮಗೆ, ಎಂಪ್ಲಾಯ್ಗಳು ನಿಂತು ಬಿಡ್ತಾರೆ, ಹೋಗಲ್ಲ, ಗಾಡಿ ಕೊಡಲ್ಲ ನೀನು ಅಂದ್ಬಿಟ್ಟು. ಈಗ ಈ ಥರ ಮಾಡಿದರೆ, ಮೋಸ ಮಾಡಿದರೆ ಯಾವ ಡ್ರೈವರ್ ಕೂಡ ಹೋಗಲ್ಲ ಅಲ್ಲಿ.
ನಿಜ.
ಹಾಂ, 2-2 ತಿಂಗಳು ಡ್ಯೂ ಮಾಡೋದು, 3 ತಿಂಗಳು ಡ್ಯೂ ಮಾಡೋದು, ಆ ಥರ ಆದರೆ ಈಗ ಒಬ್ಬ ಡ್ರೈವರಿಗೆ ಗೊತ್ತಾತಂದರೆ, ಒಬ್ಬರು ಮೋಸ ಹೋದರೆ ಅಲ್ಲಿಂದ ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ರಿಗೆ ಎಲ್ಲರಿಗೂ ಹರಡ್ಬಿಡುತ್ತೆ. ಈ ಥರ ಈ ಥರ ಮಾಡ್ತಾರಪ್ಪ ಇಲ್ಲಿ ಅಂತಂದ್ಬಿಟ್ಟು ಹೇಳಿದರೆ ಅವರು ಏನು ಯಾರೂ ಹೋಗಲ್ಲ. ಅವಾಗ ಅವನು ಏನು ಮಾಡ್ಬಿಡ್ತಾನೆ ಕಂಪ್ನಿಯವನು, ನಿನ್ನ ಕೈಲೇ ಗಾಡಿ ಕೊಡೋಕೆ ಆಗ್ತಾ ಇಲ್ಲ, ನೀನು ಗಾಡಿ ನಮಗೆ ಸಪ್ಲೈ ಮಾಡಲ್ಲ ಅಂತಂದ್ಬಿಟ್ಟು ಅವ್ನು ಏನು ಮಾಡ್ಬಿಡ್ತಾನೆ, ಆ ಟ್ರಾವೆಲ್ಸ್ನ ಅಲ್ಲಿಗೆ ನಿಲ್ಲಿಸ್ಬಿಡ್ತಾನೆ.
ಹ್ಞೂ ಹ್ಞೂ
ಅದೊಂದು ಸಮಸ್ಯೆ ಇರೋದಕ್ಕೆ ಅವ್ರು ಏನು ಮಾಡ್ತಾರೆ, ಟ್ರಾವೆಲ್ಸವರು ಕರೆಕ್ಟಾಗಿ ಡ್ರೈವರ್ಗಳನ್ನ ಮೇಂಟೈನ್ ಮಾಡಿಕೊಂಡು ಬಿಲ್ ಪೇಮೆಂಟ್ ಮಾಡ್ತಾರೆ.
ಹ್ಞೂ.
ರಜೆ ಏನು ಮಾಡಿದ್ದೀವಿ ಅಂದರೆ ಅದು ಅಮೌಂಟ್ ಕಟ್ ಮಾಡ್ತಾರೆ. ಆಮೇಲೆ ಇವಾಗ ಸಣ್ಣ ಪುಟ್ಟ ನಾವು ಏನೋ ಒಂದು ಇರ್ತವೆ, ಅವಕ್ಕೂ ಅವರು ರೂಲ್ಸ್ ಎಲ್ಲ ಮಾಡ್ತಾರೆ.
ನಿಜ.
ಆ ರೂಲ್ಸಿಗೆ ನಾವು ಪೆನಾಲ್ಟಿ ಕೂಡ ಹಾಕ್ತಾರೆ.
ಹ್ಞೂ.
ಆ ಪೆನಾಲ್ಟಿನೂ ನಮ್ದು ಏನೈತಿ ನಮ್ಮ ಪೇಮೆಂಟಲ್ಲಿ ಪೆನಾಲ್ಟಿ ಕಟ್ ಮಾಡ್ತಾರೆ ಅವರು. ಆ ಥರ ಬಿಲ್ ಪೇಮೆಂಟ್ ನಡೆಯುತ್ತೆ ಈ ಕಂಪ್ನಿಗಳಲ್ಲಿ.
ಈ ಟ್ರಾವೆಲ್ಸ್ ಅಥವಾ ಈ ಅಡ್ಮಿನ್ಗಳ ಕಡೆಯಿಂದ ಈ ಡ್ರೈವರ್ಸ್ಗೆ ಒಂದು ರೀತಿ ಟಾರ್ಚರ್ ಅಂತ ತುಂಬ ಜನ ಹೇಳ್ತಾರೆ, ಅದು ನಿಜನಾ?
ಹ್ಞೂ. ಹಾಂ, ಇಲ್ಲ, ಅದು ಹೇಳ್ತಾರೆ. ಬಟ್ ಏನಪ್ಪ ಅಂದರೆ ಗಾಡಿ ತೊಗೊಳ್ಬೇಕಾದ್ರೆ ಅಡ್ಮಿನ್ಗಳು ಸ್ಟಾರ್ಟಿಂಗಲ್ಲಿ ನೋಡ್ತಾರೆ ಗಾಡಿಗಳ್ನ.
ಹಾಂ ಹಾಂ ಹಾಂ
ಈ ಥರ ಏನು ಅವರು ಏನಂದರೆ ಒಂದು ಮೇಂಟೈನ್ ಮಾಡಂತ ಹೇಳ್ತಾರೆ ನೋಡಿ ತಗೋಬೇಕಾದ್ರೆ.
ಹಾಂ. ನಿಜ. ಅವರು ಮೇಂಟೈನ್ ಮಾಡೋ ಅಂತ ಹೇಳೋ ಅವಶ್ಯಕತೆ ಇರಲ್ಲ ನಮಗೆ. ನಾವು ಯಾಕಂದರೆ ಬಂಡವಾಳ ಹಾಕಿರೋದು ನಮ್ಮ ಗಾಡಿ ಹೆಂಗೆ ಇಟ್ಕೋಬೇಕಂತ ನಮಗೊಂದು ಗೊತ್ತಿರುತ್ತೆ.
ಹಾಂ, ಹೌದು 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 ಹೌದು. ಹಾಂ,
ಈಗ ನಮ್ಮ ಗಾಡಿನ ಹೆಂಗೆ ಇಟ್ಕೋಬೇಕಂತ ಇನ್ನೊಬ್ರು ಹೇಳೋ ಅವಶ್ಯಕತೆ ಇರೋದಿಲ್ಲ.
ಇರೋದಿಲ್ಲ.
ಹಾಂ
ಹಂಗಾಗಿ ಇರೋದಿಲ್ಲ ಬಿಡು ಅದು. ಆ್ಯಕ್ಚುಲಿ ನಾವು ಅದು ಕರೆಕ್ಟೇ.
ಹಾಂ.
ಇಲ್ಲಾಂದರೆ ಅವ್ನು ಏನು ಮಾಡ್ತಾನೆ, ಇವನು ನನ್ನ ಕಂಪ್ನಿ ಒಳಗೆ ಗಾಡಿ ಓಡಿಸ್ತಾನಲ್ಲ ಅನ್ನೋದಕ್ಕೆ ನಮ್ಮ ಪ್ರಕಾರ ಇರ್ಬೇಕು ಇವನು.
ಹ್ಞೂ ಹ್ಞೂ. ಒಂದು ರೀತಿ ಅಧಿಕಾರ ಚಲಾಯಿಸೋದು. ಹಾ ಹಾ ಹಾ.
ಹೌದೌದೌದು. ಈಗ ನಾವು ಯಾಕಂದ್ರೆ ಇನ್ನೊಬ್ರ ಕೈಯಾಗ ಕೆಲಸ ಮಾಡಕ್ ಹೋಗ್ಯಾವಂದ್ರೆ ಅವ್ನು ಯಾವ ರೀತಿ ಹೇಳ್ತಾನೆ ಆ ಥರ ನಾವು ಮೇಂಟೈನ್ ಮಾಡ್ಬೇಕು.
ನಿಜ. ಹೌದು.
ನಾವು ಎಂಥ ಸುಪ್ರಿಯರ್ ಗಾಡಿ ತೊಗೊಂಡು ಹೋದ್ರೂ ಕೂಡ ಅವ್ನು ನಾಳೆ ಇದು ಬೇಡಪ್ಪ ಇದನ್ನ ಹಾಕು.
ಈಗ ಕಂಪನಿಯವರ ಥಿಂಕಿಂಗ್ ಹೆಂಗಿರುತ್ತೆ ಅಂದ್ರೆ, ಗಾಡಿ ಓನರ್ ಡ್ರೈವರ್ಸ್ಗಳಲ್ಲ, ಅವರು ಮಿಡ್ಲಲ್ಲಿರೋ ಅಡ್ಮಿನ್ಸ್ ಮತ್ತೆ ಟ್ರಾವೆಲ್ಸರ್ ಆಗಿರ್ತಾರೆ.
ಹಾಂ, ಹೌದು
ಇದು ನಿಜಾನೇ.
ಹೌದೌದೌದೌದು, ಅದು ನಿಜಾನೇ. ಅವನೇನು ಹೇಳ್ತಾನೆ, ಈಗ ನಾವು ಇನ್ನೊಬ್ರ ಕೈ ಕೆಲಸ ಮಾಡ್ಬೇಕಾದ್ರೆ ಅವ್ರ ಪ್ರಕಾರನೇ ನಡ್ಕೊಂತ ಹೋಗ್ಬೇಕಾಗತ್ತೆ. ಈಗ ಅವನು ಏನು ಹೇಳ್ತಾನೆ, ಇಲ್ಲಪ್ಪ ನಿನ್ನ ಗಾಡಿ ಇಲ್ಲಿ ಸ್ಕ್ರಾಚ್ ಆಗಿದೆ ಮಾಡಿಸ್ಕೊಂಬಾ ಅಂದರೆ ಗಾಡಿಗೆ ನೀಟಾಗಿ ಕ್ಲೀನಾಗಿರ್ಬೇಕು ಅಂದರೆ ಅದೇ ಅಷ್ಟೇ ಕೇಳೋದು, ಅವ್ನು ಏನಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅವರು ಒಂದು ಎರಡು ಮೂರು ಥರದ್ದು ಇದು ಐಟಮ್ಗಳು ಹೇಳ್ತಾರೆ, ಟಾರ್ಚು, ಆಮೇಲೆ ಛತ್ರಿ.
ಹಾ ಹಾ ಹಾ. ಟಾರ್ಚ್ ಏನಕ್ಕೆ ಯೂಸ್ ಆಗುತ್ತೆ ಕಾರಲ್ಲಿ?
ಟಾರ್ಚ್ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಈಗ ಅವ್ರು ಏನು ಹೇಳ್ತಾರೆ, ಎಂಪ್ಲಾಯ್ಗಳು ಎಲ್ಲೋ ಒಂದು ಪ್ಲೇಸಲ್ಲಿ ಬಿಡಕ್ಕೆ ಹೋಗಿರ್ತೀಯಪ್ಪ, ಅಲ್ಲಿ ಕರೆಂಟ್ ಇರಲ್ಲ, ನೀನು ಆ ಟಾರ್ಚ್
ಹಾ. ಅಂದ್ರೆ ಇವಾಗ ನಿಮ್ಮ ಕಂಪ್ನಿನಲ್ಲಿ ಇದು ಟಚ್ ಸ್ಕ್ರೀನ್ ಮೊಬೈಲ್ ಎಲ್ಲ ಇರೋದಿಲ್ವಾ? ಈ ಫ್ಲಾಶ್ ಲೈಟ್ ಇರೋ ಅಂತ?
ಇರುತ್ತೆ ಇರುತ್ತೆ, ಆದರೂ ಅದು ಅಷ್ಟೊಂದು ಬೆಳಕಾಗಲ್ಲ ಅಂದ್ಬಿಟ್ಟು ಟಾರ್ಚ್ ಲೈಟ್.
ಟಾರ್ಚ್, ಓಹೋ ಹಂಗೆ.
ಹಾಂ, ಆ ಥರ.
ತುಂಬಾ ಮುಂಜಾಗ್ರತೆ. ಹಾ
ಹಾಂ ಹಾಂ ಹಾಂ, ಮುಂಜಾಗ್ರತೆ ಆತು. ಇವಾಗ ಛತ್ರಿ ಆತು, ಛತ್ರಿ ಆದರೂ ಕೂಡ ಸಿಂಗಲ್ ಛತ್ರಿ, ನಾರ್ಮಲ್ ಸಣ್ಣ ಛತ್ರಿ ನಡೆಯಲ್ಲ.
ಹಾ.
ಹಾಂ, ದೊಡ್ಡದೇ ಇರಬೇಕು, ಎಕ್ಸೆಲ್ಲೇ ಇರಬೇಕು.
ದೊಡ್ಡದಿರ್ಬೇಕು. ಹಾ. ಹೌದು.
ಅದ ಕೇಳ್ತಾನೆ, ಸಣ್ಣ ಛತ್ರಿ ಇದ್ರೆ ಕೇಳ್ತಾನೆ, ಅಲ್ಲಪ್ಪ ಸಣ್ಣ ಛತ್ರಿ ಇದ್ರೆ ನಿನಗೆ ಅಷ್ಟೇ ಆಯ್ತು.
ಹಾ. ಇಲ್ಲಿ ಹಿಂದ್ಗಡೆ ಇದೆ. ಹಾ ಹಾ
ಇವಾಗ ಮಳೆ ಬಂತು, ಇವಾಗ ಎಂಪ್ಲಾಯ್ ಕರ್ಕೊಂಡು ಹೋದಿ, ಇವಾಗ ಈ ಸಣ್ಣ ಛತ್ರಿ ಆದ್ರೆ ನಿನಗೊಬ್ಬಂಗೆ ಆಗತ್ತೆ, ಎಂಪ್ಲಾಯ್ನ ಎಲ್ಲಿ ಬಿಡ್ತೀಯ, ಹೊರಗಡೆ ನಿಂದ್ರಿಸ್ತೀಯ?
ಹಾ. ಓ, ಅಂದ್ರೆ ಅವ್ರನ್ನ ತಲುಪಿಸಿ ಬರ್ಬೇಕು ಮನೆವರೆಗೂ.
ಹಾಂ, ಹೌದು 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 ಹೌದು, ಮನೆಯವ್ರಿಗೆ ತಲುಪಿಸ್ಬಿಡ್ಬೇಕು.
ಹಾ.
ಅಂದರೆ ಈ ಮಳೆ ಬರುವಂಥ ಟೈಮಲ್ಲಿ ಫುಲ್ಲು ಮಳೆ ಇತ್ತು, ಅವ್ರಿಗೆ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಬ್ಯಾಗಲ್ಲಿ ಐಟಮ್ ಅವರು ಬೆಳೆ ಬರುವಂಥದ್ದು ಇದು ಇರ್ತವೆ, ಲ್ಯಾಪ್ಟಾಪ್ ಇರ್ತವೆ, ಆ ಥರ ಇರ್ಬೇಕಾದ್ರೆ ಮಳೆ ಜೋರು ಇರ್ತೈತೆ.
ನಿಜ. ಹಾ. ಲ್ಯಾಪ್ಟಾಪ್ಸ್ ಎಲ್ಲ ಇರುತ್ತೆ. ಹಾ ಹಾ.
ಏನಪ್ಪ ಅಂದ್ರೆ ಅವ್ರನ್ನ ಅಲ್ಲೇ ಒಂದು 50 ಮೀಟ್ರ್ 100 ಮೀಟ್ರ್ ಅಷ್ಟೇ ಡ್ರಾಪ್ ಮಾಡಿರ್ತೀವಿ ನಾವು ಆಲ್ರೆಡಿ, ಡೋರ್ ಟು ಡೋರ್ ಮಾಡಿರ್ತೀವಿ, ಡ್ರಾಪ್ ಮಾಡಿರ್ತೀವಿ. ಅಲ್ಲಿ ಅದೇನೈತಿ ಮಳೆ ಬರುತ್ತೆ ಅನ್ನೋ ಕಾರಣಕ್ಕೆ ಆ ಛತ್ರಿ XXL ಛತ್ರಿನ ಕೇಳ್ತಾರೆ ಅವ್ರು. ಯಾಕಂದರೆ ಎಂಪ್ಲಾಯಿ ನಿಂದಿರ್ಬೇಕು, ನೀನು ನಿಂದಿರ್ಬೇಕು, ಇಬ್ಬರಿಗೂ ನೀರು ಬಡಿಲಾರ್ದಂಗೆ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದು XXL ಛತ್ರಿನೇ ಹೇಳೋದು.
ಒಂದು ಸೇಫ್ಟಿ ಪರ್ಪಸ್ ಅದೇನು ಒಳ್ಳೇದೇ.
ಹಾಂ, ಹೌದು ಹೌದೌದು.
ಹಾ.
ಆಮೇಲೆ ಫಸ್ಟ್ ಏಡ್ ಕಿಟ್ ಅಂತ ಫಸ್ಟ್ ಏಡ್ ಕಿಟ್ ನೋಡ್ತಾರೆ, ಕಾಮನ್ ಎಲ್ಲ ಗಾಡಿಯಲ್ಲಿ ಇಟ್ಕೋಬೇಕು.
ಅದು ಕಾಮನ್ ಎಲ್ಲ ಗಾಡೀಲಿ ಇಟ್ಕೊಂಡೇ ಇರ್ಬೇಕು, ಯಾಕಂದ್ರೆ ಯಾವ ಟೈಮಲ್ಲಿ ಏನಾಗುತ್ತೆ ಹೇಳೋಕ್ಕಾಗಲ್ಲ.
ಹೌದು ಹೌದು ಹೌದು. ಹಾಂ, ಆಮೇಲೆ ತಿರ್ಗಾ ಫೈರ್ ಎಕ್ಸಿಸ್ಟರ್ ಕೇಳ್ತಾರೆ.
ಅದು ಕಾಮನ್ ಇರಲೇಬೇಕು, ಯಾಕಂದ್ರೆ CNG vehicles.
ಹಾಂ, ಇರಲೇಬೇಕು. ಹಾಂ, ಯಾಕಂದ್ರೆ ಅದು ನಮ್ಮ ಗಾಡೀಲೇ ಕೊಟ್ಬಿಟ್ಟಿರ್ತಾರೆ ಆಲ್ರೆಡಿ ಈಗ.
ನಿಜ.
ಯಾಕಂದ್ರೆ ಈ ಗಾಡೀಲಿ ZXL 2 kgದು ಅಲ್ಲೇ ಕೊಟ್ಬಿಟ್ಟಿದ್ದಾರೆ.
ಹಾ ಹೌದು.
ಹಾಂ, ಫೈರ್ ಎಕ್ಸಿಸ್ಟರ್ ಅದು ಇದ್ದೇ ಇರುತ್ತೆ ಕಾಮನ್.
ಹಾ
ಇವಷ್ಟು ಐಟಮ್ಗಳು ಮೇಂಟೈನ್ ಮಾಡ್ಬೇಕು ಕಂಪ್ನೀಲಿ.
ಹಾ.
ಅವ್ರದ್ದು ಡೇಟು ಟೈಮು ಅವೆಲ್ಲ ಈಗ ಫಸ್ಟ್ ಏಡ್ದು ಎಲ್ಲ ಇದು ಆಗ್ತಿರ್ತವೆ, ಡೇಟ್ ಮುಗಿದಿರ್ತೈತೆ, ಎಕ್ಸ್ಪೈರ್ ಆಗ್ತಾ ಇರ್ತೈತೆ, ಅವ್ನು ನೋಡ್ಕೊಂಬಿಟ್ಟು ಮತ್ತೆ ಆಮೇಲೆ ಹೊಸದು ಹೊಸದು ತೊಗೊತಾ ಇರ್ಬೇಕು ಅಷ್ಟೇ.
ಹೌದು. ಎಕ್ಸ್ಪೈರ್ ಆಗ್ತಾ ಇರ್ತವೆ. ಹ್ಮ್. ಹೌದು. ಇದು ಅಡ್ಮಿನ್ಗಳು ಈ ಕ್ರಾಸ್ ಡ್ಯೂಟಿ ಹಾಕೋದು ಎಲ್ಲೋ ಕೇಳಿದ್ದೆ ನಾನು, ಅದೇನು?
ಹಾಂ, ಅಂದರೆ ಕ್ರಾಸ್ ಡ್ಯೂಟಿಗಳು ಹಾಕೋದಂದ್ರೆ ಈಗ ಅವರು ಹೇಳಿದ ಮಾತು ಕೇಳಲಿಲ್ಲ ಅಂದರೆ, ಆ ಗಾಡಿ ಪಿಕಪ್ ಅಲ್ಲಿ ಹೋಗಲಿಲ್ಲ ಅಂದರೆ, ಅಂದರೆ ಅವು ಮೀಟಿಂಗ್ಗಳು ಇಟ್ಟಿರ್ತಾರೆ, ಮೀಟಿಂಗ್ಗಳು ಅಟೆಂಡ್ ಆಗಲಿಲ್ಲ ಅಂದರೆ ಆ ಥರ.
ಹಾ ಹಾ ಹಾ. ಮೀಟಿಂಗ್ ಇಟ್ಟಿರ್ತಾರೆ. ಹಾ ಹಾ
ಈಗ ಅಂದ್ರೆ ಅಡ್ಮಿನ್ಗಳು ಮಾಡಲ್ಲ ಇದು.
ಹಾ.
ಅಡ್ಮಿನ್ಗಳದ್ದು ಏನು ಕೆಲಸ ಅಂದರೆ ಈಗ ಅವ್ರದ್ದು ಗಾಡಿ ತೊಗೊಳೋದು ನೋಡೋದು, ಗಾಡಿ ತೊಗೊಳೋದು, ಸೈನ್ ಮಾಡಿ ಹೋಗ್ಬಿಡ್ತಾರೆ.
ಗಾಡಿ ಮೇಂಟೆನೆನ್ಸ್, ಹಾ. ಟೈಮಿಂಗ್ ಸೆಟ್ ಮಾಡೋದು, ಹಾ ಹಾ.
ಇವಾಗ ನಮ್ಗೆ ಗಾಡಿ ನಡ್ಸೋದಂದ್ರೆ ನಾ ಆಮೇಲೆ ಸೂಪರ್ವೈಸರ್ಗಳೇ, ಮ್ಯಾನೇಜರು ಸೂಪರ್ವೈಸರ್ ತೊಗೊತಾರೆ.
ಹಾ, ಸೂಪರ್ವೈಸರ್ಗಳ. ಹಾ ಹಾ ಹಾ.
ಆ ಇವರು ಸೂಪರ್ವೈಸರ್ಗಳು ಏನು ಮಾಡ್ತಾರೆ, ಈ ಥರ ಡ್ಯೂಟಿ ಹಾಕ್ತಾರೆ.
ಹಾ,
ಆ ಡ್ಯೂಟಿಗಳು ಹಾಕಿದಾಗ ಕರೆಕ್ಟ್ ಆ ಥರ ಡ್ಯೂಟಿ ಮಾಡಬೇಕು. ಇಲ್ಲ ಆಮೇಲೆ ಈಗ ಮೀಟಿಂಗ್ ಅದು ಇದು ಅಂತ ಇರ್ತೈತಿ.
ನಿಜ.
ಅದಾದ್ಮ್ಯಾಗ ಇದು ಮಾಡಲಿಲ್ಲ ಅಂದರೆ ಅವ್ರು ಏನು ಮಾಡ್ತಾರೆ, ಈ ಥರ ಅವ್ರು ಹೇಳಿದ ಮಾತು ಕೇಳಿಲ್ಲ ಅಂದರೆ ಆ ಥರ ಮಾಡ್ತಾರೆ.
ಹ್ಮ್. ಹಾ.
ಇವಾಗ ನಮ್ಮದು ಪ್ಲ್ಯಾನಿಂಗ್ ಇರ್ತೈತಿ, ನಾವು ಈ ಕಡೆ ಮನೆ ಕಡೆನೇ ಹೋಗ್ಬೇಕು.
ಹೌದು.
ಈಗ ಅವ್ರು ಹೇಳಿದ ಮಾತು ನಾವು ಅಲ್ಲಿ ಕೇಳಂಗಿಲ್ಲ.
ಹಾ
ಮೇಲ್ಗಡೆ ಏ ಇಲ್ಲಪ್ಪ ನಮ್ಗೆ ಆಗಲ್ಲ ಅಂತೇಳಿ ಹೇಳ್ಬಿಟ್ರೆ ನಮಗೆ ಈ ಕಡೆ ಮನೆ ಕಡೆ ಹಾಕಲ್ಲ ಡ್ಯೂಟಿ, ಬೇರೆ ಲೊಕೇಶನಿಗೆ ಹಾಕ್ಬಿಡ್ತಾರೆ.
ಹಾ. ಹ್ಮ್. ಅಂದ್ರೆ ಈಗ ನಮ್ಮ ಮನೆ ಯಲಹಂಕ ಇದ್ರೆ ಯಲಹಂಕ ಕಡೆ ಡ್ರಾಪ್ ಹಾಕೋದ್ ಬಿಟ್ಟು ಸಿಲ್ಕ್ ಬೋರ್ಡ್ ಕಡೆ ಆಪೋಸಿಟ್ ಹಾಕೋದು.
ಹಾಂ ಹಾಂ, ಸಿಲ್ಕ್ ಬೋರ್ಡ್ ಆಪೋಸಿಟ್ ಹಾಕ್ಬಿಡೋದು.
ಹಾ ಹಾ ಹಾ
ಹಾಂ, ಆ ಥರ ಮಾಡ್ತಾರೆ. ಅದೊಂದು ಎಲ್ಲೋ ರೇರ್ ಅದು.
ಹಾ ಹಾ.
ಯಾಕಂದರೆ ಈಗ ಎಲ್ಲರೂ ಅವ್ರವ್ರ ಡ್ಯೂಟಿ ಕರೆಕ್ಟಾಗೇ ಮಾಡ್ತಾರೆ ಡ್ರೈವರ್ಗಳು, ಹೌದಾ?
ನಿಜ ನಿಜ ನಿಜ. ಹ್ಮ್
ಎಲ್ಲೋ ಒಬ್ಬರು ಡ್ರೈವರು ಆ ಥರ ಮಾಡೋದಕ್ಕೆ ಆ ಥರ ಮಾಡ್ತಾರೆ.
ಹ್ಮ್.
ಆದ್ರೂ ಮಾಡಲ್ಲ, ಏನೋ ಎಕ್ಸ್ಕ್ಯೂಸು ಅದು ಇದು ಏನೋ ಹೇಳಿದ್ರು ಕೂಡ ಆಮೇಲೆ ಆಯ್ತು ಬಿಡಪ್ಪ ಇರಲಿ ಅಂತ ಅಂದ್ಬಿಟ್ಟು ಮಾಡ್ತಾರೆ.
ನಡೆಯುತ್ತೆ.
ಹಂಗೆ ಆ ಥರ ಡೈಲಿ ಏನೂ ಮಾಡಲ್ಲ.
ಹ್ಮ್.
ಅವ್ರ ಮಾತು ಕೇಳಿಲ್ಲ ಅಂದರೆ ಆ ಥರ ಮಾಡ್ತಾರೆ ಅವರು. ಅದು ಒಂದು ಟಾರ್ಚರ್ ಇರುತ್ತೆ ಆ ಡ್ರೈವರ್ಗಳಿಗೆ.
ನಿಜ. ಒಟ್ ಹೆಂಗಂದ್ರೆ ಈಗ ಕಂಪ್ನಿ ಡ್ಯೂಟಿ ಅಂದ್ರೆ ಯಾವಾಗ್ಲೂ ಒಂದು ರೆಸ್ಟ್ರಿಕ್ಷನ್ಸ್ ಅಲ್ಲೇ ನಾವ್ ಇರ್ತೀವಿ.
ಹಾಂ, ಹೌದೌದೌದು, ಇರಲೇಬೇಕು.
ಹಾ.
ಯಾಕಂದರೆ ಇವಾಗ ನಾವು ಅವ್ರ ಹತ್ರ ದುಡಿತಿದ್ದೇವೆ ಅಂತಂದ್ರೆ ಅವ್ನು ಏನು ಹೇಳ್ತಾನೆ ನಾವು ಕೇಳಲೇಬೇಕು, ಹೌದಾ?
ಹ್ಮ್ ಹ್ಮ್ ಹ್ಮ್.
ಇವಾಗ ನಾವು ಸ್ವಂತ ಮಾಡ್ತೀವಿ ಅಂತಂದರೆ ಓಲಾ ಊಬರ್ ಮಾಡ್ತೇವೆ ಅದರಲ್ಲಿ.
ಇನ್ನ ಒಂದು, ನಾವ್ ಇಷ್ಟೆಲ್ಲಾ ಮಾತಾಡ್ತಿರೋದು ಇದು ಬರೀ 3 ವರ್ಷದ ಕತೆ ಅಷ್ಟೇ.
ಹಾಂ, ಹೌದೌದೌದು.
ಒಂದ್ ವರ್ಷ ಆಯ್ತಾ ಗಾಡಿ ತಗೊಂಡು?
ಹಾಂ, ಹೌದು, ಒಂದು ವರ್ಷ ಆಯ್ತು ಗಾಡಿ ತೊಗೊಂಡು.
ಇವಾಗ 3 ವರ್ಷ ಆದ್ಮೇಲೆ ಕಂಪ್ನಿನಲ್ಲಿ ಇಟ್ಕೊಳ್ಳಲ್ಲ.
ಹಾಂ, ಕಂಪ್ನಿಯಲ್ಲಿ ಇಟ್ಕೊಳಂಗಿಲ್ಲ. ಅವಾಗ ಏನು ಮಾಡೋದು, ನಮಗೆ ಅನುಕೂಲ ಆದರೆ ಹೊರಗಡೆ ಡ್ಯೂಟಿ ಮಾಡಬೇಕು.
ಹಾ ಹಾ.
ಅದಕ್ಕಾದ್ರೂ ಲಾಸ್ಟಿಗೆ ನಾವು ಓಲಾ ಊಬರೇ ಬರಬೇಕು, ಎಷ್ಟೇ ಕಷ್ಟ ಆದರೂ.
ಹೌದು.
ಹಾಂ ಹಾಂ,
ನಾವಿಷ್ಟೆಲ್ಲಾ ಮಾತಾಡಿದ್ದಾಯ್ತು. ಈ ಕಂಪ್ನಿನಲ್ಲಿ ಅನುಕೂಲನೂ ಇದೆ. ಜಾಸ್ತಿ ಹೊತ್ತು ಡ್ಯೂಟಿ ಮಾಡಿದ್ರೆ ಒಂದ್ ಒಳ್ಳೆ ಪೇಮೆಂಟ್ ಇದೆ. ಇದೆಲ್ಲ ಬರೀ 3 ವರ್ಷದ ಕತೆ ಅಷ್ಟೆ.
ಹೌದು.
ಹ್ಮ್.
ನಾವು ಆ 3 ವರ್ಷದಲ್ಲಿ ಏನು ಮಾಡ್ಕೋಬೇಕಂದ್ರೆ, ಇವಾಗ ನಾ ಡಬಲ್ ಡ್ಯೂಟಿ ಮಾಡ್ತೇನೆ ಅಂತೀನಿ.
ಹೌದು
ಆ 3 ವರ್ಷದಲ್ಲೇ ನಾವು EMI clear ಮಾಡ್ಕೊಂಬಿಡ್ಬೇಕು ಫಸ್ಟ್.
ಹೌದು ಹೌದು.
ಗಾಡಿನ ಕೈಯಲ್ಲಿ ತಗೊಂಡಿವಿ ಅಂದರೆ, EMI ತಗೊಂಡಿವಿ ಅಂದರೆ ನಾವು ನಾಳೆ ಏನು ಮಾಡ್ಬೋದು, ನಾವು ಸ್ವಂತ ಡ್ಯೂಟಿ ಮಾಡ್ಕೋಬೋದು, ಹೌದಾ?
ಹ್ಮ್.
ಈಗ ಬೆಂಗಳೂರಲ್ಲಿ ಹಾಂ, ಆಮೇಲೆ ನಾವು ದುಡಿದಿದ್ದೆಲ್ಲ ಸೇವ್ ಆಗುತ್ತೆ ನಮಗೆ.
ಇನ್ ನಾವು ದುಡಿದಿದ್ದೆಲ್ಲ ಸೇವ್ ಆಗುತ್ತೆ ಎಲ್ಲ ಕ್ಲೋಸ್ ಮಾಡ್ಕೊಂಡ್ರೆ. ಹ್ಮ್
ನಮಗೆ ಆ ಥರ ನಮಗೆ ಇಲ್ಲಿ ಹೊರಗನು ಓಡ್ಸೋಕ್ಕಾಗಿಲ್ಲಪ್ಪ ಅಂದರೆ, ನಮಗೆ ಒಳ್ಳೆ ರೇಟ್ ಬಂತಂದರೆ ಗಾಡಿ ಕೊಟ್ಬಿಟ್ಟು ಮತ್ತೆ ತಿರ್ಗಾ ಹೊಸ ಗಾಡಿ ಹಾಕ್ಬಿಟ್ಟು ಮತ್ತೆ ಕಂಪ್ನಿ ಹಾಕ್ಬೋದು ನಾವು.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಆಪ್ಷನ್ ಇದೆ ನಮಗೆ. ಇಲ್ಲಪ್ಪ ಸಾಕು ನಮ್ಮ ಕಂಪ್ನಿ ಡ್ಯೂಟಿ ಬೇಡ ಬೇಡಪ್ಪ ಅಂತಂದರೆ, ನೀನು ಆರಾಮ್ ಬಂದಿದ್ದು. ಇವಾಗ ಬೆಂಗಳೂರಲ್ಲಿ ಎಲ್ಲ ನಡೀತಾ ಇದ್ದಾವೆ, ಗ್ರೂಪ್ಸ್ ಡ್ಯೂಟಿ ಬರ್ತವೆ, ಇನ್ಸ್ಟಾಗ್ರಾಮು ಟೆಲಿಗ್ರಾಮಲ್ಲಿ ಬರ್ತವೆ ಡ್ಯೂಟಿಗಳು.
ಹ್ಮ್.
ಆಮೇಲೆ ಈ ಓಲಾ ಊಬರ್ ಇರ್ತೈತಿ. ಅವಾಗ ಅವಾಗ ಏನು ಮಾಡ್ಬೇಕಂದ್ರೆ ನೆರವೇ ಇಲ್ಲ, ಬೇರೆ ದಾರಿನೇ ಇಲ್ಲ ನಮಗೆ ಆ ಥರ ಇದ್ದಾಗ.
ಅಂದ್ರೆ ಒಂದ್ ಸ್ವಲ್ಪ ಆರಾಮಾಗಿ ಕಂಫರ್ಟೇಬಲ್ ಆಗಿ ಡ್ಯೂಟಿ ಮಾಡೋದು 3 ವರ್ಷ ಅಷ್ಟೇ ಕಂಪ್ನಿಗಳಲ್ಲಿ.
ಹಾಂ, ಹೌದೌದೌದೌದು.
ಇನ್ನೊಂದು ಫ್ಯಾಮಿಲಿ ಆದ್ಮೇಲೆ ಈ ಕಂಪ್ನಿ ಡ್ಯೂಟಿಗಳೆಲ್ಲ ನಡೆಯಲ್ಲ.
ಹಾಂ, ನಡೆಯಲ್ಲ. ಆದರೂ ನಾವು ಏನು ಕಮಿಟ್ಮೆಂಟು ಜಾಸ್ತಿ ಇರೋ ಸಂಬಂಧ ಮಾಡಲೇಬೇಕಾಗತ್ತೆ.
ಯಾಕಂದ್ರೆ ಪ್ರತಿಯೊಬ್ಬರಿಗೂ 24 ಅವರ್ಸ್ ಡ್ಯೂಟಿ ಅಂದ್ರೆ ಆಗಂಗಿಲ್ಲ.
ಹಾಂ, ಹೌದೌದೌದೌದೌದು. ಫ್ಯಾಮ್ಲಿಯವರಿಗೆ ಒಬ್ರಿಗೆ ಆಗಲ್ಲ, ಒಬ್ರಿಗೆ ಆಗಲ್ಲ. ನಿದ್ದೆ ಬೇಕಾಗತ್ತೆ ಮನುಷ್ಯಗೆ ಯಾವಾಗಲೂ ಫಸ್ಟು. ಈಗ ಹ್ಞೂ,
20 ಕಂಪ್ನಿ ಡ್ಯೂಟಿಗಳಲ್ಲಿ ಒಂದು 24 ಅವರ್ಸ್ ಈಗ ಎರಡು ಕಡೆ ಅಟ್ಯಾಚ್ ಮಾಡಿಕೊಂಡು ನೈಟು ಡೇ ದಿನದ 24 ಗಂಟೆನೂ ಡ್ಯೂಟಿ ಮಾಡಿದ್ರೆ ಒಂದು 90,000 ಆಗುತ್ತೆ ತಿಂಗಳಿಗೆ.
ಹೌದು ಹೌದು ಹೌದು, ಆಗುತ್ತೆ ಆಗುತ್ತೆ.
ಹಾ.
ಅದರಲ್ಲಿ ನಮಗೆ ಒಂದು ಎಲ್ಲ ಹೋದ್ರೂ ಒಂದು 40,000 50,000 ಖರ್ಚು ಬಂದೇ ಬಿಡ್ತದೆ ಆ ಎರಡು ಕಡೆ ಮಾಡ್ಬೇಕಂದ್ರೆ.
ನಿಜ ನಿಜ.
ಯಾಕಂದ್ರೆ ಪೆಟ್ರೋಲ್ ಹಾಕ್ಬೇಕು, CNG ಹಾಕ್ಬೇಕು.
ಹಾ,
CNG ಒಂದೊಂದು ಟೈಮ್ನಲ್ಲಿ ಸಿಗಲ್ಲ.
ನಿಜ.
CNG ನಿಂದಿರ್ಬೇಕಂದ್ರೆ ಹಾಫ್ ಆನ್ ಅವರು, ಒನ್ ಅವರು ಕ್ಯೂ ನಿಂದಿರ್ಬೇಕು.
ಕಂಪನಿ ಡ್ಯೂಟಿಗಳಲ್ಲಿ ಆ ರೀತಿ ಇದನ್ ಮಾಡಂಗಿಲ್ಲ.
ಹಾಂ ಹಾಂ, ಅಲ್ಲೇ ನಮ್ಗೆ ಟೈಮ್ ವೇಸ್ಟ್ ಆದರೆ ಒಳ್ಳೆ ರೆಸ್ಟ್ ಆಗಲ್ಲ, ಮತ್ತೆ ಬಂದು ರೆಸ್ಟ್ ಮಾಡೋಕ್ಕೆ.
ಹಾ
ಹಂಗಾಗಿ ನೀವು CNG ಇದ್ರೂ ಕೂಡ ಪೆಟ್ರೋಲ್ ಗಾಡಿ ಓಡಿಸ್ದಂಗೆ ಆಗ್ಬಿಟ್ಟೈತೆ ಇವಾಗ ಬೆಂಗಳೂರಲ್ಲಿ ನಮಗೆ.
ಹಾ.
ಯಾಕಂದರೆ CNG ಸರಿಯಾಗಿ ಸಿಗ್ತಾನೆ ಇಲ್ಲ ಬೆಂಗಳೂರಲ್ಲಿ.
ಇನ್ನೊಂದು ನಮ್ಮ ಓಲಾ ಉಬರ್ ಅಥವಾ ಬೇರೆ ಕಡೆ ನಾವು ಹೋಗುವಾಗ ಈಗ ಕಸ್ಟಮರ್ನ ರಿಕ್ವೆಸ್ಟ್ ಮಾಡ್ಕೊಂಡು CNG ಹಾಕ್ಸ್ಕೊಂಡು ಹೋಗ್ಬೋದು.
ಹ್ಞೂ. ಹಾಂ, ಹೌದು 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 ಹೌದು.
ಕಂಪನಿ ಡ್ಯೂಟಿಗಳಲ್ಲಿ ಹಂಗೆ ಮಾಡಂಗಿಲ್ಲ.
ಕಂಪ್ನಿಯಲ್ಲೆಲ್ಲ ಆ ಥರ ಮಾಡಕ್ಕೆ ಬರಲ್ಲ. ಈಗ ಗಾಡಿ ಒಂದು ಎಂಪ್ಲಾಯಿ ನಾವು ಕುಂದರ್ಸ್ಕೊಂಡಿವಿ ಅಂದರೆ ಅವರು ಡ್ರಾಪ್ ಲೊಕೇಶನ್ಗೆ ಹೋಗಿ ಅವ್ರನ್ನ ಇಳಿಸ್ಬೇಕು.
ಹಾ ಹಾ.
ಹಾಂ, ಆಮೇಲೆ ಮಿಡ್ಲಲ್ಲೆಲ್ಲ ನಿಂದ್ರಿಸ್ಬಿಟ್ಟು ನಾನು CNG ಹಾಕ್ಸ್ತೀನಿ, ಪೆಟ್ರೋಲ್ ಹಾಕ್ಸ್ತೀನಿ ಅಂತ ಮಾಡಂಗಿಲ್ಲ, ಆ ಥರ ಮಾಡಂಗೇ ಇಲ್ಲ.
ಇಳಿಸ್ಬೇಕು. ಹಾ. ನಡೆಯಲ್ಲ. ಪೆಟ್ರೋಲ್ ಹಾಕ್ಸ್ಕೊಂಡು ಪೆಟ್ರೋಲಲ್ಲೇ ಓಡಿಸ್ಬೇಕಾಗತ್ತೆ ಅವಾಗ.
ಹಾಂ, ಪೆಟ್ರೋಲಲ್ಲೇ ಓಡಿಸ್ಬೇಕಾಗತ್ತೆ.
ಹಾ.
ಯಾಕಂದರೆ ಪೆಟ್ರೋಲ್ ಇಟ್ಕೊಂಡೇ ಇರಲೇಬೇಕು ನಾವು, ಇಟ್ಕೊಂಡಿರ್ಲೇಬೇಕು.
ನಿಜ.
ನಾ CNGಲೇ ಗಾಡಿ ಓಡಿಸ್ತೀನಿ ಬೆಂಗಳೂರಲ್ಲಿ ಅಂದ್ರೆ ಆಗಲ್ಲ, ಕೆಲಸ ಆಗಲಾರ್ದು.
ಹಾ. ಹ್ಮ್
ಅರ್ಧ ಟ್ಯಾಂಕ್ ಮೇಲೆ ನಾವು ಪೆಟ್ರೋಲ್ ಇಟ್ಕೊಂಡಿರಲೇಬೇಕು ನಾವು.
ಹ್ಮ್.
ಅದಾದರೆ ವರ್ಕೌಟ್ ಆಗುತ್ತೆ, ಇಲ್ಲಾಂದರೆ ನಮಗೆ ಏನೂ ವರ್ಕೌಟ್ ಆಗಲ್ಲ ಅದರಲ್ಲಿ.
ಇವಾಗ 24 ತಾಸು ಡ್ಯೂಟಿ ಮಾಡಿದ್ರು ತಿಂಗಳಿಗೆ ಒಂದು 40ರಿಂದ 50,000 ಉಳಿಸ್ಬೋದು.
ಹಾಂ, ಹೌದು ಹೌದು ಹೌದು, ಉಳಿಸ್ಬೋದು. ಅಂದರೆ ಅದು ಯಾಕಂದರೆ ಹೆಂಗಂದರೆ ಇವಾಗ ಅದು ಬಲ್ಕ್ ಅಮೌಂಟ್ ಆಗಿ ಬರುತ್ತೆ ನಮಗೆ, ಅದು ಒಂದೇ ಸಲ ಸಿಗುತ್ತೆ ನಮಗೆ.
ಹೌದು, ಒಂದೇ ಸರಿ ಸಿಗುತ್ತೆ. ಹಾ.
ಈಗ ಹೇಳ್ತಾರೆ ಓಲಾ ಊಬರ್ನಲ್ಲಿ ದಿನಕ್ಕೆ ಇಷ್ಟು ಮಾಡಿದ್ರೆ ನಾನು ಅಷ್ಟು ಮಾಡ್ತೇನಪ್ಪ ಅಂತಂದು ಮಾಡ್ತಾರೆ.
ಓಲಾ ಉಬರಲ್ಲಿ ಇವತ್ತು 3,000 ಮಾಡ್ಬೋದು, ನಾಳೆನೂ ಹಂಗೆ ಆಗಲ್ಲ, ನಾಡಿದ್ದು ಹಂಗೆ ಆಗಲ್ಲ.
ಹಾಂ ಹಾಂ, ನಾಳೆನೂ ಹಂಗೆ ಆಗಲ್ಲ, ನಾಡಿದ್ದು ಹಂಗೆ ಆಗಲ್ಲ.
ರೌಂಡ್ ಅಮೌಂಟ್ ಅಂತ ಇಲ್ಲಿ ಉಳಿಯಲ್ಲ.
ಹಾಂ, ಈಗ ಇಷ್ಟು 5 ದಿನ ಮಾಡೀನಿ, 2 ದಿನ ರೆಸ್ಟ್ ಮಾಡಿದ್ರೆ ಅಲ್ಲಿಗೆ ಅಲ್ಲಿಗೆ ಆ 2 ದಿನಕ್ಕೆ ಅದಕ್ಕೆ ಅಮೌಂಟು ಸರಿ ಹೋಗಿಬಿಡುತ್ತೆ.
ಹಾ.
ಹಾಂ, ನಾವು ಎಷ್ಟು ಅದರಲ್ಲಿ ದುಡಿತೇವೆ ಅಂದರೂ ಕೂಡ ಅಷ್ಟೇ ಖರ್ಚು ಬರುತ್ತೆ ಅದರಲ್ಲಿ.
ಬೆಳಗ್ಗೆಯಿಂದ ಸಂಜೆವರೆಗೂ ಡ್ಯೂಟಿ ಮಾಡ್ತೀವಿ ಅನ್ಕೊಳ್ಳೋರು ಈ ಕಂಪನಿ ಡ್ಯೂಟಿನ ತಲೆಯಿಂದ ತೆಗೆದಾಕ್ಬಿಡಿ.
ಹಾಂ, ಹೌದು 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 ಹೌದು, ಅದು ನಿಜ.
ಯಾಕಂದ್ರೆ ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಡ್ಯೂಟಿ ಮಾಡ್ತೀವಿ ಅಂದ್ರೆ ಆಗೋದೆಷ್ಟು? 45,000.
ಹಾಂ, 45,000.
45,000ದಲ್ಲಿ ಒಂದು 15,000 EMI, ಎಷ್ಟು ಉಳೀತು?
15,000 ಉಳಿದ್ರೂ ಒಂದು 30,000 ಉಳಿಯುತ್ತೆ.
30,000. 30,000ದಲ್ಲಿ ಒಂದು 15,000 CNG, ಇನ್ನೆಷ್ಟು ಉಳೀತು?
ಹಾಂ, ಅದೇ ಇನ್ನು 15 ಉಳಿಯುತ್ತೆ ಅಷ್ಟೇ.
ಇನ್ನು 15,000.
ಹಾಂ,
10 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಬೆಳಗ್ಗಿಂದ ಸಾಯಂಕಾಲವರೆಗೂ ದುಡಿದು 15,000 ಉಳ್ಸಂಗಿದ್ರೆ ಕಾರ್ ಯಾಕೆ ತಗೋಬೇಕು?
ಹೌದು ಹೌದು ಹೌದು, ಅದನ್ನೇ ಹೇಳೋದು ನಾನು. ಇವಾಗ ಕಾರು ಹಾಕ್ಬಿಟ್ಟು ಇವಾಗ ನೋಡಿ, ಒಬ್ಬರಿಗೆ ಎಲ್ಲರಿಗೂ ಆಗಲ್ಲ ಡಬಲ್ ಕಂಪ್ನಿ ದುಡಿಯೋಕ್ಕೆ, ಹೌದಾ?
ನಿಜ.
ಒಂದೇ ಕಂಪ್ನಿಲಿ ನೀ ದುಡಿತಿ ಅಂದರೆ, ಒಂದೇ ಕಂಪ್ನಿಲಿ ದುಡಿತಿ ಅಂದರೆ ಇಷ್ಟು ಲಕ್ಷ ಹಾಕ್ಬಿಟ್ಟು ನೀನು 10,000 ಉಳಿಸೋದಿಲ್ಲ.
ಹೌದು, ಆಗಲ್ಲ ಆಗಲ್ಲ ಆಗಲ್ಲ. ಹಾ. ನಿಜ.
EMI ತೆಗೆದು, CNG ತೆಗೆದು, ಪೆಟ್ರೋಲು ತೆಗೆದು, ನಿಂದು ಖರ್ಚು ತೆಗೆದ್ರು, ಎಲ್ಲ ತೆಗೆದು ನಿನಗೆ 10,000 ಉಳಿಯೋದು, ಹೌದಾ?
ಹಾ. ನಿಜ.
10,000 ಉಳಿತಪ್ಪ ಅಂದರೆ ನಿನ್ನ ಗಾಡಿ ಹಾಕಿದ್ದು ವೇಸ್ಟ್ ಆಗ್ಬಿಡುತ್ತೆ. ಆಮೇಲೆ ನೀನು ಏನಂದರೆ 5 ವರ್ಷ ತನಕ ನಿಂದು EMI ಎಲ್ಲಿ ತನಕ ಇರ್ತೈತೆ ಅಲ್ಲಿ ತನಕ ಅಷ್ಟೇ ದುಡಿಬೇಕಾಗತ್ತೆ.
ಹೌದು. ನಿಜ.
ಆಮೇಲೆ ಏನಂದರೆ ಆಮೇಲೆ ದುಡಿದ್ರು ಕೂಡ ನಿನ್ನ EMIದು ಉಳಿದೈತೆ, ಅಂದ್ರೆ ಅಷ್ಟರೊಳಗೆ ನಾವು ಗಾಡಿಯಿಂದ ಕಂಪ್ನಿಯಿಂದ ಹೊರ ಬಂದ್ಬಿಡುತ್ತೆ ಗಾಡಿ ಅಷ್ಟರೊಳಗೆ.
ಆಮೇಲೆ ಏನಾಗುತ್ತೆ ಗೊತ್ತಾ?
ಹಾಂ
ಇವಾಗ 1.5 ಲಕ್ಷ ಗಾಡಿ ಏನನ್ನ ಓಡುತ್ತ ಅಂದ್ರೆ ಯಾವ ಟೈಮಲ್ಲಿ ಏನಾಗುತ್ತೆ ಹೇಳಕ್ಕಾಗಲ್ಲ.
ಹಾಂ, ಹೌದು ಹೌದು ಹೌದು.
ಮೊನ್ನೆ ಒಬ್ಬರದು ಬಿಲ್ ಆಯ್ತು, 47,000 ಬಿಲ್ ಆಗಿದೆ.
ಹ್ಞೂ, ಹಾಂ ಆದಾಗ ಕಿಲೋಮೀಟ್ರ್ ಗಾಡಿ ಓಡ್ದಂಗೆಲ್ಲ ನಾವು ರೊಕ್ಕ ಇಟ್ಕೊಂಡಲ್ಲೇ ಇರಲೇಬೇಕು ನಮ್ಮ ಹತ್ರ.
ಕ್ಲಚ್, ಹಾ, ಕ್ಲಚ್ಚು, ಲೋವರ್ ಆರ್ಮ್ಸ್, shock absorbers.
ಹಾಂ, ಹೌದು. ಹಾಂ, ಒಂದೊಂದೇ ಒಂದೊಂದೇ ಪ್ರಾಬ್ಲಮ್ ಬಂದೇ ಬರುತ್ತೆ ಗಾಡಿದು.
ಹೌದು. ಹಾ.
ಈಗ ಯಾಕಂದರೆ ಇವಾಗ ಒಂಥರ ಅದು ಒಂಥರ ದೇಹ, ಮನುಷ್ಯನ ದೇಹ ಇದ್ದಂಗೆ. ಈಗ ರೋಗಗಳು ಮನುಷ್ಯಗೆ ಹೆಂಗೆ ಬರ್ತವೆ, ಅದೇ ಥರ ಗಾಡಿಗೂ ಒಂದೊಂದು ರೋಗ ಬರ್ತವೆ.
ಹಾ, ಮುಗೀತು. ಮುಗೀತು.
ಒಂದು ಹಾಂ, ಹೌದೌದೌದು, ನಾವು ರೊಕ್ಕ ಇಟ್ಕೊಂಡಿರಲೇಬೇಕು.
1.5 ಲಕ್ಷ ಗಾಡಿ ಓಡ್ತಂದ್ರೆ ಅಲ್ಲಿಗೆ. ಹಾ. ನಿಜ.
ಹಾಂ, ಈಗ ಹೆಂಗಂದ್ರೆ ಅದು ಅವಾಗ ಇಲ್ಲಪ್ಪ ನಾನು ಅವಾಗ ಮಾಡಿಸ್ತೀನಿ ಇವಾಗ ಮಾಡಿಸ್ತೀನಿ ಅಂದರೆ, ಈಗ ಒಂದು ಸಣ್ಣ ಕೆಲಸ ಇವಾಗ ನಾವು ಮಾಡಿಸೋದು ಬಿಟ್ಟ ಅಂದರೆ ಅದೇ ಇದರಿಂದನೇ ಅದರಿಂದ ಒಂದು ಇನ್ನೊಂದು ಇನ್ನೊಂದು ಕೆಲಸಗಳು ಎರಡು ಪಟ್ಟಾಗುತ್ತೆ.
ಹಾ. ಹ್ಮ್.
ಅವಾಗ ನಾವು ಅಮೌಂಟು ಜಾಸ್ತಿ ಕೊಡ್ಬೇಕಾಗತ್ತೆ. ಅವಾಗ ನಾವು ಎಲ್ಲಿ ಹೊರಗಡೆ ಮಾಡಿಸ್ತೇವೆ ಅಂದರೂ ಅವರು ಸರಿಯಾಗಿ ವ್ಯಾರಂಟಿ ಕೊಡ್ತಾರೋ ಇಲ್ಲೋ, ಅದು ಎಷ್ಟು ದಿನ ಬರುತ್ತೋ ಬಾಳಿಕೆ ಬರುತ್ತೋ ಅನ್ನೋದು ಹೇಳಕ್ಕೆ ಬರೋಲ್ಲ.
ನಿಜ.
ಅದ್ರ ಸಂಬಂಧ ನಾವು ಶೋರೂಮಲ್ಲಿ ಬಿಟ್ಟರೆ ಡಬಲ್ ಅಮೌಂಟ್ ಖರ್ಚು ಆಗೇ ಆಗುತ್ತೆ.
ನಿಜ.
ಅಂಥ ಟೈಮಲ್ಲಿ ನಾವು ಏನಿದ್ರು ಒಂದು ಸಣ್ಣದು ಏನೋ ಹೋಗೈತಂದ್ರೂ ಆಗಿಂದಾಗ ಮಾಡಿಸ್ಬಿಡ್ಬೇಕು, ನಾವು ಕೆಲಸ ಮಾಡಿಸ್ಬಿಡ್ಬೇಕು. ಈಗ ಅದನ್ನು ನಾಳೆ ಮಾಡಿಸ್ತೇನೆ ಬಿಡು, ಮುಂದೆ ಮಾಡಿಸ್ತೇನೆ ಬಿಡು ಅಂತ ಅನ್ನೋದ್ರಾಗಾದರೆ ಅದರಿಂದ ಇನ್ನೊಂದು ಐಟಮ್ ಹೋಗುತ್ತೆ, ಅದರಿಂದ ಇನ್ನೊಂದು ಐಟಮ್ ಹೋಗುತ್ತೆ.
ನಿಜ.
ಆ ಥರ ಹೋದಂಗೆಲ್ಲ ಒಂದಕ್ಕೊಂದು ಲಿಂಕ್ ಇರ್ತೈತಲ್ಲ, ಹಿಂಗಾಗಿ ಭಾಳ ಸಮಸ್ಯೆ ಆಗ್ಬಿಡುತ್ತೆ.
ಒಂದಕ್ಕೊಂದು ಲಿಂಕ್ ಇರುತ್ತೆ. ಹ್ಮ್.
ಅವಲ್ಲಿ ಒಂದೇ ಸಲ ಮಾಡ್ಸೋಕೆ ಹೋಗ್ಬಿಟ್ರೆ ಗಾಡಿ ನಿಂತು ಬಿಡ್ತೈತಿ. ಅಷ್ಟು ಅಮೌಂಟ್ ನೀವು ಒಂದೇ ಸಲ ಕಟ್ಟೋಕ್ಕಾಗಲ್ಲ.
ಹ್ಮ್.
ಇವಾಗ ಸಣ್ಣ ಪುಟ್ಟ ಸಣ್ಣ ಕೆಲಸ ಇದ್ದಾಗ ಅವಾಗ ಅದನ್ನು ಮಾಡಿಸ್ಬಿಟ್ರೆ ಆರಾಮಾಗಿಬಿಡ್ತೈತಿ, ನಿಮಗೆ ಅದು ಟೆನ್ಷನ್ ಇರೋಲ್ಲ, ಕೆಲಸನೂ ಕಂಪ್ಲೀಟ್ ಆದಂಗೂ ಆಗುತ್ತೆ. ಇವಾಗ ಅದನ್ನು ನಾಳೆ ಮಾಡಿಸ್ತೇನೆ ಬಿಡು, ನಾಡ್ದು ಮಾಡಿಸ್ತೇನೆ ಬಿಡು ಅನ್ನೋದ್ರಿಂದ ಅದರಿಂದ ಇನ್ನೊಂದು ಇನ್ನೊಂದಿಂದ ಅದೊಂದು ಆಗುತ್ತೆ ಹೋದರೆ ನಾಳೆ ದೊಡ್ಡ ಅಮೌಂಟ್ ಆಗುತ್ತೆ, ಅದು ಗಾಡಿದು ದೊಡ್ಡ ಸಮಸ್ಯೆ ಆಗುತ್ತೆ. ಅವಾಗ ಅವಾಗ ಆ ಸಮಸ್ಯೆ ಮಾಡೋಕ್ಕೆ ಒಂದು 15 ದಿನ 20 ದಿನ ಟೈಮ್ ಹೋಗ್ಬಿಟ್ರೆ, ಒಂದು ತಿಂಗಳು ಹೋದರೆ ಅವಾಗ ಒಂದು ತಿಂಗಳ ವೇಸ್ಟು. ನೀವು ಮನೇಲಿ ಕೂಡಬೇಕು, ಟೆನ್ಷನ್ ಜಾಸ್ತಿ ಆಗುತ್ತೆ. ಏನು ಮಾಡೋದಪ್ಪ ಗಾಡಿ ನಿಂತು ಅನ್ನೋದೊಂದು ಟೆನ್ಷನ್ ಜಾಸ್ತಿ ಆಗುತ್ತೆ. ಆಮೇಲೆ ಖಾಲಿ ಮನುಷ್ಯ ಖಾಲಿ ಕುಂತಾನಂದರೆ 101 ಯೋಚನೆಗಳು.
ನಿಜ.
ಹಾಂ, ಈಗ ಏನು ಮಾಡ್ಬೋದು, ಮುಂದಕ್ಕೇನು, ನನ್ನ ಲೈಫ್ ಹೆಂಗೆ ಅಂತಂದು ಒಂದು 108 ಯೋಚನೆಗಳು ಬಂದ್ಬಿಡ್ತವೆ.
ನಿಜ.
ಹಂಗಾಗ್ಬಿಟ್ಟು ಏನು ಕೇಳ್ಕೊಳೋದಂದರೆ, ಅದೇನೋ ಒಂದು ಸಣ್ಣ ಪುಟ್ಟ ಕೆಲಸ ಐತಂದರೆ ಅವತ್ತಿಂದ ಅವತ್ತೇ ಮುಗಿಸ್ಕೊಳ್ಳಿ. ಇನ್ನು ನಿಮಗೆ ಅಮೌಂಟು ಉಳಿಯುತ್ತೆ, ಟೈಮು ಸೇವ್ ಆಗುತ್ತೆ, ನಿಮ್ಮದು ದುಡಿಮೆನೂ ನಡೆಯುತ್ತೆ.
ಸಣ್ಣ ಪುಟ್ಟ ಕೆಲಸ ಇದ್ದಾಗ ನಾವು ಮಾಡಿಸ್ಕೊಂಡ್ರೆ ಅಮೌಂಟಿಂದ ಅಷ್ಟು ಹೊಡೆತ ಬೀಳಲ್ಲ.
ಹಾಂ, ಹೌದೌದೌದು. ಹಾಂ, ನಾವು ಈಗ ಏನು ಹೇಳೋದಪ್ಪ ಅಂದರೆ, ಹೊಸ್ದಾಗಿ ಈಗ ಗಾಡಿ ತೊಗೊಂತಿರ್ತಾರಲ್ಲ, ಅವ್ರಿಗೆ ಒಂದೇ ಸಲಹೆ ಕೊಡೋದು, ನೀವು ಮಾಡಿರಿ ಗಾಡಿ ಮಾಡೋಕ್ಕೆ ಏನು ತೊಂದರೆ ಇಲ್ಲ. ಇನ್ನೊಂದು ಗಾಡಿ ಮಾಡಿದರೆ ಹಿಂದೆ ಬ್ಯಾಕ್ಗ್ರೌಂಡ್ ಇರಬೇಕು ಸ್ವಲ್ಪ ಆದರೂ, ಆಯಿತಾ?
ನಿಜ.
ನಾವು ಸಾಲ ಮಾಡಿ ಎಲ್ಲ ಮಾಡಿ ಮಾಡ್ತೇನಪ್ಪ ಅಂದರೆ ಭಾಳ ಕಷ್ಟ ಐತಿ ಬೆಂಗಳೂರಲ್ಲಿ ಜೀವನ. ಹಂಗಾಗಿ ಏನಂದರೆ ಬ್ಯಾಕ್ಗ್ರೌಂಡ್ ಇರ್ಬೇಕು ಒಂದು. ನಾಳೆ ಗಾಡಿ ನಿಂತಪ್ಪ ಅಂದರು EMI ಕಟ್ತಾನೆ ಅನ್ನೋದು ಒಂದು ಇರ್ಬೇಕು ಅವ್ರದ್ದು.
ದುಡಿಲಿಲ್ಲ ಅಂದ್ರೆ ನಡೆಯುತ್ತೆ ಅನ್ನೋ ಒಂದು.
ಹಾಂ, ದುಡಿಲಿಲ್ಲ ಗಾಡಿ ನಿಂತಪ್ಪ ಅಂದರೂ ಕೂಡ ಅವ್ರಿಗೆ EMI ಕಟ್ತಾನಪ್ಪ ಅನ್ನೋದು ಒಂದು ಇರ್ಬೇಕಷ್ಟೆ. ಮೊನ್ನೆ ರೀಸೆಂಟಾಗಿ ಒಂದು ಘಟನೆ ನಡೀತು ಬೆಂಗಳೂರಲ್ಲಿ.
ಹಾ.
ಏನೋ ಸಾಲ ಮಾಡಿಬಿಟ್ಟು ಗಾಡಿ ತೊಗೊಂಡಿದ್ದಾನೆ.
ಏನು ಮಾಡಿದಾನೆ, 2 ತಿಂಗಳಾಯಿತು EMI ಕಟ್ಟಿಲ್ಲ. ಬೆಂಗಳೂರಿಗೆ ಬಂದಿದ್ದಾನೆ ಊರಿಂದ ಗಾಡಿ ತೊಗೊಂಡು, ಅವ್ರ ತಾಯಿ ಹತ್ರ ದುಡ್ಡು ಇಸ್ಕೊಂಡು, ಅವರ ತಂದೆ ಇಲ್ಲ ಅಂತ ತಾಯಿ ಹತ್ರ ಗಲಾಟೆ ಮಾಡಿ ದುಡ್ಡು ಇಸ್ಕೊಂಡು ಗಾಡಿ ಮಾಡಿ ಬಂದಿದ್ದಾನೆ.
ನಿಜ ನಿಜ. ಹೌದು
ಇಲ್ಲಿ ದುಡಿದದನ್ನ ಏನು ಮಾಡಿದಾನೋ ಗೊತ್ತಿಲ್ಲ. ರೀಸೆಂಟಾಗಿ ಇದು ಒಂದು ವಾಟ್ಸಪ್ ಗ್ರೂಪಲ್ಲಿ ಬಂತಿದ್ದು ಇದು.
ಹೌದು.
ಏನು ಮಾಡಿದಾನೆ, ಬಂದಿದ್ದಾನೆ ಗಾಡಿ ಹಠ ಮಾಡಿ ರೊಕ್ಕ ಖರ್ಚು ಮಾಡಿ ಗಾಡಿ ತೊಗೊಂಡು ಬಂದಿದ್ದಾನೆ. 2 ತಿಂಗಳು EMI ಕಟ್ಟಿಲ್ಲ. ಆಮೇಲೆ ಅದು ಭಾಳ ಆಗಿಬಿಟ್ಟಿದೆ. ಅವರು ಫೈನಾನ್ಸ್ನವರು ಮೇಲೆ ಮೇಲೆ ಫೋನ್ ಮಾಡ್ತಾರೆ.
3 ತಿಂಗಳು ಡ್ಯೂ ಆಯ್ತಂದ್ರೆ ಅವ್ರು ಆ್ಯಕ್ಷನ್ ತಗೊಳ್ತಾರೆ.
ಹಾಂ, ಮೇಲೆ ಮೇಲೆ ಫೋನ್ ಮಾಡ್ತಾಯಿದ್ದಾರೆ.
ಹಾಂ.
ಇವನು ಏನು ಮಾಡಿಬಿಟ್ಟಿದ್ದಾನೆ, ಅದು ಎಲ್ಲ ಗ್ರೂಪಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಡ್ಯೂಟಿ ಕೊಡ್ತಾರಲ್ಲ ಅಂತ ಗ್ರೂಪಲ್ಲೆಲ್ಲ ಅದಾನೆ ಆತ.
ಹ್ಞೂ ಹ್ಞೂ
ಏನು ಮಾಡಿಬಿಟ್ಟಿದ್ದಾನೆ ಇವನು, ಒಂದು ಕುಡಿದ್ಬಿಟ್ಟು ಏನು ಮಾಡಿದ್ದಾನೆ, ಎಲ್ಲ ಗ್ರೂಪಲ್ಲಿ ಈ ಥರ ಆಗಿದೆ, ನಾನು ಸಾಯ್ತಾ ಇದ್ದೀನಿ, ಸೂಸೈಡ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಗ್ರೂಪಲ್ಲೆಲ್ಲ ಹಾಕ್ಬಿಟ್ಟಿದ್ದಾನೆ.
ಹ್ಞೂ.
ಪಾಪ ಮತ್ತೆ ಈಗೆಲ್ಲ ಡ್ರೈವರ್ಸ್ಗಳು ಎಲ್ಲ ಒಂದೇ ಒಂದೇ, ಈಗ ಎಲ್ಲ ಬೆಂಗಳೂರು ಇರ್ತಾರೆ. ಆ ಥರ ದೊಡ್ಡ ಅಡ್ಮಿನ್ಗಳು, ಆ ಗ್ರೂಪ್ ಅಡ್ಮಿನ್ಗಳು ಅವರು ಎಲ್ಲ ವಿಚಾರ ಮಾಡಿಬಿಟ್ಟು ಎಲ್ಲಿದೆಯಪ್ಪ, ಏನು ಮಾಡ್ತಾ ಇದೀಯ ನೀನು ಅಂತೇಳಿ ವಿಚಾರ ಮಾಡಿ ಅವನ ಹತ್ರ ಹೋಗಿ ಎಲ್ಲ ಕೇಳಿದ್ದಾರೆ. ಈ ಥರ ಗಾಡಿ ತೊಗೊಂಡ್ಬಿಟ್ಟಿದ್ದೀನಿ ಬೆಂಗಳೂರಲ್ಲಿ, ದುಡಿಯೋಕೆ ಆಗ್ತಾ ಇಲ್ಲ, ದುಡಿಮೆ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಸೂಸೈಡ್ ಮಾಡ್ಕೋ ವಿಚಾರದಲ್ಲಿ ಹೋಗ್ಬಿಟ್ಟಿದ್ದಾನೆ ಪಾಪ. ಮತ್ತು ಅವ್ರ ಡ್ರೈವರ್ಸ್ಗಳೆಲ್ಲ ಹೋಗಿ ಈ ಥರ ಗಾಡಿ ಇದೆ, ಯಾರನ್ನ ತೊಗೊತೀರಾ ಅಂತ ಅಂದ್ಬಿಟ್ಟು ಅವರೇ ನಿಂತ್ಬಿಟ್ಟು ಸೇಲಿಗೆ ಆ ಥರ ಅಪ್ರೋಚ್ ಮಾಡಿದ್ದಾರೆ ಆತಗ. ಆ ಥರ ಒಂದು ಏನೋ ಒಂದು ಹೋಗಿ ಸಹಾಯ ಮಾಡ್ಯಾರ ಡ್ರೈವರ್ಸ್ಗಳೆಲ್ಲ ಹೋಗ್ಬಿಟ್ಟು, ಆ ಥರ ಮಾಡ್ಕೋಬೇಡ, ಏನಾಗೈತೆ ಅಂತ ಅಂದ್ಬಿಟ್ಟು. ಅದೇ ಅವರು ಡ್ರೈವರ್ಗಳು ಅದನ್ನೇ, ಈಗ ದುಡಿಯೋಕ್ಕಾಗ್ಲಿಲ್ಲ ಅಂದರೆ ಗಾಡಿ ತಗೋಬಾರ್ದು, ಹೌದಾ?
ನಿಜ.
ಗಾಡಿ ತೊಗೊಂಡೇವಂದ್ರೆ ನಿಂದಿಸ್ಬಾರ್ದು ಆ ಥರ.
ಹೊಸ ಗಾಡಿ ತಗೊಂಡು ನೀವು ಏನಾದ್ರು ಕಂಪ್ನಿ ಅಟ್ಯಾಚ್ಮೆಂಟ್ ಮಾಡಿಸಿ ನಾವು ಗಾಡಿ ಓಡಿಸ್ತೀವಿ ಅಂದರೆ ದಯವಿಟ್ಟು ನಿಮ್ಮ ತಲೆಯಿಂದ ತೆಗೆದಾಕ್ಬಿಡಿ.
ಹಾಂ ಹಾಂ, ಹೌದೌದು
ಯಾಕಂದರೆ ಆಗಲ್ಲ ಇವಾಗಿನ ಪರಿಸ್ಥಿತಿಲಿ ಬೆಂಗಳೂರಲ್ಲಿ. ಈ ಬೆಂಗಳೂರು ಡ್ರೈವಿಂಗ್ ಅಂದರೆ ತುಂಬ ವರ್ಸ್ಟ್, ತುಂಬ ವರ್ಸ್ಟ್, ತುಂಬ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ.
ಹೌದೌದು. ಹಾಂ
ಡ್ರೈವಿಂಗ್ ಸರಿ ಇಲ್ಲ ಬೆಂಗಳೂರಲ್ಲಿ. ನಾವು ಬೇರೆ ಕಡೆ ಓಡಿಸ್ದಂಗೆಲ್ಲ ಬೆಂಗಳೂರಲ್ಲಿ.
ಹಾಂ, ಮೊನ್ನೆ ಒಂದು ರೀಸೆಂಟ್ ಹಿಂಗೆ ಆಯಿತು. ಅಷ್ಟು ಇದು ಇದರಲ್ಲಿ ಏನಂದ್ರೆ, ಸಿಗ್ನಲಲ್ಲಿ ನಿಂತಿದ್ದಾರೆ ನಮ್ಮ ಫ್ರೆಂಡ್ ಒಬ್ಬರೇ, ಸಿಗ್ನಲ್ ನಿಂತಿದ್ದಾರೆ ನೈಟ್ ಟೈಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಿಂದೆ ಬಂದ್ಬಿಟ್ಟು ನಿಂತಿದ್ದ ಗಾಡಿಗೆ ಹೊಡೆದ್ಬಿಟ್ರು.
ಹ್ಞೂ
ಗಾಡಿಗೆ ಈ ಡಿಕ್ಕಿ, ಬಂಪರು ಎಲ್ಲ ಡ್ಯಾಮೇಜ್ ಆಗಿ ಹೋಗ್ಬಿಡ್ತು ನೋಡಿ, ನಿಂತಿದ್ದ ಗಾಡಿನೇ.
ಹ್ಞೂ ಹ್ಞೂ.
ಹೌದಾ? ಸಿಗ್ನಲ್ ಇದೆ ಮುಂದ್ಗಡೆ, ಸಿಗ್ನಲ್ ಇದೆ, ನಿಂತಿದ್ದ ಗಾಡಿಗೆ ಬಂದು ಡ್ರಿಂಕ್ ಮಾಡಿದಾನೆ ಅವನು, ವೈಟ್ ಬೋರ್ಡ್ನವನು.
ನಿಜ. ಹೌದು ಹೌದು.
ಹಾಂ, ಬಂದು ಈ ಥರ ಹೊಡೆದ್ಬಿಟ್ರೆ ಇವನು ದಿನ ಕೂಲಿ ಮಾಡ್ಕೊಂಡು ದುಡಿಯೋನು ಎಲ್ಲೋ ಬೋರ್ಡ್ನವನು.
ಹ್ಞೂ. ಹೌದೌದು ಹೌದು.
ಆ ಥರ ಗಾಡಿ ಡ್ಯಾಮೇಜ್ ಆಗಿಬಿಟ್ರೆ ಮತ್ತೆ ನಿಂತು ಬಿಡ್ತು ಗಾಡಿ.
ಹ್ಞೂ.
ಒಂದು ವಾರ ನಿಂತು ಮತ್ತೆ ಅದಕ್ಕೆಲ್ಲ ಏನು ಮಾಡಿದರು, ಅದೇನೋ ಮಾಡಿದ್ರು ಬಿಡು, ಕಂಪ್ಲೇಂಟ್ ಕೊಟ್ಟರು. ಒಂದು ಡ್ರಿಂಕ್ ಮಾಡಿದ್ನಲ್ಲ ಹಂಗಾಗ್ಬಿಟ್ಟು ಅದನ್ನು ಅಮೌಂಟ್ ಇಸ್ಕೊಂಡ್ರು.
ಅವರಿಂದ ತಗೋಬೇಕು. ಹಾಂ.
ಹಾಂ, ಅಮೌಂಟ್ ಇಸ್ಕೊಂಡು ಎಲ್ಲ ಸೆಟ್ಲ್ ಆಯಿತು. ಬಟ್ ಏನಪ್ಪ ಅಂದರೆ, ಒಂದು ವಾರ ದುಡಿಮೆ ನಿಂತ ಒಂದು ಗಾಡಿ ಮೊದ್ಲಿನ ಥರ ಆಗಲ್ಲ ಮತ್ತೆ.
ಹ್ಞೂ
ಆದರೆ ಏನು ರೆಡಿ ಮಾಡ್ಸೋಕ್ಕೆ ಮೊದ್ಲಿನ ಥರ ಆಗಲ್ಲ. ಅದು ಒಂದು ಪ್ರಾಬ್ಲಮ್ ಆಗೋದು. ಈ ಬೆಂಗಳೂರಲ್ಲಿ ಯಾವ ಟೈಮಲ್ಲಿ ಏನಾಗುತ್ತೆ ಅನ್ನೋದು ಹೇಳಕ್ಕೆ ಬರಲ್ಲ ಅದೊಂದು.
ಹ್ಞೂ ಹ್ಞೂ.
ಈ ಥರ ಲೈಫ್ ಇದೆ. ಏನಪ್ಪ ಅಂದರೆ ನಿಮಗೆ ಕಮಿಟ್ಮೆಂಟ್ ಜಾಸ್ತಿ ಇದ್ದಾವೆ, ದುಡಿಲೇಬೇಕು ನಾನು ಅನ್ನೋದಿದ್ರೆ, ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡ್ತೇನೆ ಅಂತಂದು ಒಂದು ಇದ್ದರೆ ಬಂದು ಕಂಪ್ನಿ ಮಾಡ್ಬೋದು. ಬಟ್ ಈಗ ಹಾಂ, ಹೌದೌದೌದೌದು, 12 ಅವರಿಗೆ ಆಗಲ್ಲ.
ಆದರೆ 12 ಅವರಿಗೆ ಆಗಲ್ಲ. ಹ್ಞೂ,
ಒಂದೇ ಕಂಪ್ನಿ ಅಂದ್ರೆ ಆಗಲ್ಲ, ಎರಡು ಕಂಪ್ನಿ ಮಾಡಲೇಬೇಕು ನೀನು.
ಆಗಲ್ಲ. ಹೌದು.
ನೀನು ನಿದ್ದೆ ಬಿಟ್ಟು ಎಲ್ಲ ತ್ಯಾಗ ಮಾಡಲೇಬೇಕು.
ಅದು ಬರೀ 3 ವರ್ಷಕ್ಕಷ್ಟೇ.
ಹಾಂ, ಹೌದೌದೌದೌದು, ತ್ಯಾಗ ಮಾಡಲೇಬೇಕು.
ಹೊಸ ಗಾಡಿ ತಗೊಂಡ್ರೆ ಬರೀ 3 ವರ್ಷಕ್ಕಷ್ಟೇ. ಹೌದು.
ಏನು ತ್ಯಾಗ ಮಾಡ್ತೀಯ ಬಿಡ್ತೀಯ ಗೊತ್ತಿಲ್ಲ, ನಿದ್ದೆ ಮಾತ್ರ ತ್ಯಾಗ ಮಾಡಲೇಬೇಕು.
ಹ್ಞೂ ಹ್ಞೂ
ಹೌದಾ? ನಿದ್ದೆಗೆಡುತ್ತೆ, ಎಲ್ಲ ಗೆಡುತ್ತೆ.
ಹ್ಞೂ,
ಎಲ್ಲರೂ ಹೇಳ್ತಾರೆ ಈ ಥರ ನಿದ್ದೆಗೆಟ್ರೆ ಆರೋಗ್ಯ ಸಮಸ್ಯೆ ಬರಲ್ವಾ ಆ ಥರ ಹೇಳ್ತಾರೆ. ಏನೂ ಮಾಡೋಕ್ಕಾಗಲ್ಲ ಇಂಥ ಟೈಮಲ್ಲಿ. ಯಾಕಂದರೆ ಇವಾಗ ಒಬ್ಬ ಮನುಷ್ಯಗಂದ್ರೆ ಕಷ್ಟ ಯಾರಿಗಿಲ್ಲ ಅನ್ನಂಗಿಲ್ಲ, ಎಲ್ಲರಿಗೂ ಕಷ್ಟ ಇದೆ.
ನಿಜ.
ಹೌದಾ? ಆ ಕಷ್ಟ ಒಂದು ಪರಿಹಾರ ಮಾಡ್ಕೊಳಕ್ಕೆ ಏನೇ ಇದ್ರೂ 3 ವರ್ಷದೊಳಗೆ ನಾವು ಅಷ್ಟು ದುಡ್ಕೊಂಡು 3 ವರ್ಷ ಆದಮೇಲೆ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಮಾಡ್ಕೊತ ದುಡಿಮೆ ಮಾಡ್ಕೊತ ಹೋಗ್ಬೇಕಷ್ಟೆ. ಎಲ್ಲರೂ ಹೇಳ್ತಾರೆ, ಈ ಥರ ಮಾಡ್ತೀಯಲ್ಲಪ್ಪ ನಿನಗೆ ಇದು ಆಗಲ್ಲ, ಆರೋಗ್ಯ ಸಮಸ್ಯೆ ಆಗಲ್ಲ ಅಂತ ಕೇಳೇ ಕೇಳ್ತಾರೆ ಸಹಜವಾಗಿ. 24 ತಾಸು ಡ್ಯೂಟಿ ಹೆಂಗೆ ಮಾಡ್ತೀಯ ನೀನು? ಅದೇ ನಾನು ಮುಂಚೆ ಹೇಳಿದ್ನಲ್ಲ, ಈ ಥರ 12 ಅವರ್ 12 ಅವರ್ ಡ್ಯೂಟಿಗಳಿದ್ರೆ 12 ಅವರು ಡ್ಯೂಟಿ ಆಗಲ್ಲ. ಅದರಲ್ಲಿ 1 ಅವರ್ ಡ್ಯೂಟಿ 2 ಅವರ್ ಮಾಡ್ಕೊಂಬಂದು, ಹಾಂ, 3ರಿಂದ 4 ಟ್ರಿಪ್ ಕೊಡ್ತಾರೆ ಅಷ್ಟೇ.
ಪ್ಯಾಕೇಜ್ ಡ್ಯೂಟಿ ಅಂದರೆ 4 ಟ್ರಿಪ್ ಕೊಡ್ತಾರೆ 12 ಅವರ್ಗೆ. ಹಾಂ. ಹ್ಞೂ.
ಅದರಲ್ಲಿ 2-2 ಅವರ್ ನಾವು ಹೋಗಿ ಬಂದರು 6-6 ತಾಸು, 6 ತಾಸು ಡ್ಯೂಟಿ 10 ತಾಸು ಮಾಡಿದ್ರು 5 ತಾಸು 6 ತಾಸು ರೆಸ್ಟ್ ಸಿಗುತ್ತೆ.
ಯಾಕೆ ಏನಂದರೆ ಇವಾಗ ನಾವು ಮನೆಯಲ್ಲಿ 8 ಅವರ್ ಕಂಟಿನ್ಯೂ ಆಗಿ ಮಲ್ಕೊಳ್ಳೋದಕ್ಕಿಂತ ಕಂಪ್ನಿ ಡ್ಯೂಟಿ ಮಾಡ್ತಾ 3 ಅವರ್ 3 ಅವರ್ 3 ಅವರ್ 2 ಅವರ್ ಮಲ್ಕೋಬೋದು.
ಹಾಂ ಹಾಂ, ಕಂಪ್ನಿ ಮಾಡ್ತಾ 3 ಅವರ್ 2 ಅವರು 3 ಅವರು ಆ ಥರ ಮಿಡ್ಲಲ್ಲಿ ರೆಸ್ಟ್ ಮಾಡ್ಕೊತ ಮಾಡ್ಕೋಬೋದು. ಏನು ಅಂದರೆ ಏನಪ್ಪ, ನಿದ್ದೆ ಇಲ್ಲಾರ್ದಂಗೆ ಒಬ್ಬೊಬ್ರು ತಿಳ್ಕೊಂಬಿಟ್ಟಿರ್ತಾರೆ, 24 ಅವರ್ಸ್ ಡ್ಯೂಟಿ ಮಾಡ್ತಾನೆ ಅಂದರೆ ಈತ ನಿದ್ದೆನೇ ಮಾಡಲ್ಲ, ಕಂಟಿನ್ಯೂ ಡ್ಯೂಟಿ ಮಾಡ್ತಾನೆ ಅಂತ ತಿಳ್ಕೊಂಬಿಟ್ಟಿರ್ತಾರೆ.
ಹೌದು. ಹ್ಞೂ. ಇಲ್ಲ ಇಲ್ಲ, ಕಂಪ್ನಿನಲ್ಲಿ ಟೈಮ್ ಓಡುತ್ತೆ, ಆದರೆ ಗಾಡಿ ಜಾಸ್ತಿ ಓಡಲ್ಲ.
ಹಾಂ, ಅದೊಂದು ಹಾಂ, ಗಾಡಿ ಜಾಸ್ತಿ ಓಡಲ್ಲ, ಆಮೇಲೆ ರೆಸ್ಟು ಇರುತ್ತೆ, ಆ ಥರ ಇರುತ್ತೆ.
ಹ್ಞೂ ಹ್ಞೂ
ಅದನ್ನ ಕಾರಣಕ್ಕೆ ಎರಡೆರಡು ಡ್ಯೂಟಿ ಮಾಡ್ಬೋದು.
ಹ್ಞೂ
ಬೆಂಗಳೂರಲ್ಲಿ ಸಾಕಷ್ಟು ಗಾಡಿಗಳು ಮಾಡ್ತಾಯಿದ್ದಾವೆ ಎರಡೆರಡು ಡ್ಯೂಟಿನ.
ಹ್ಞೂ
ಎಲ್ಲ ಡ್ರೈವರ್ಗಳು ಎರಡು, ಬೆಳಗ್ಗೆ ಒಂದು ಕಂಪ್ನಿ ಮಾಡ್ತಾರೆ, ಸಾಯಂಕಾಲ ರಾತ್ರಿ ಒಂದು ಕಂಪ್ನಿ ಮಾಡ್ತಾರೆ. 5 ದಿನ ಡ್ಯೂಟಿ ಮಾಡ್ತಾರೆ, 2 ದಿನ ರೆಸ್ಟ್ ಮಾಡ್ತಾರೆ.
ಹ್ಞೂ
ಶನಿವಾರ ಭಾನುವಾರ ಅಂತೂ ಡ್ಯೂಟಿ ರಜೆ ಇದ್ದೇ ಇರುತ್ತೆ.
ಹ್ಞೂ.
2 ದಿನ ಫುಲ್ ರೆಸ್ಟ್ ಮಾಡ್ತಾರೆ, 5 ದಿನ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಯಾಕಂದರೆ ಈಗಿರೋ ಕಮಿಟ್ಮೆಂಟ್ಗಳಿಗೆ ಎಲ್ಲರಿಗೂ ಕಷ್ಟ ಇದೆ.
ನಿಜ.
ಹಾಂ, ಎಲ್ಲರೂ ಮಾಡತಾರೆ. ಆಮೇಲೆ ಇವಾಗ ಓಲಾ ಉಬರ್ ಮಾಡ್ತಾರೆ, ಅದರಲ್ಲಿ ಭಾಳ ಶ್ರಮ ಪಡ್ಬೇಕು.
ಆಗಲ್ಲ ಅದು.
ಹಾಂ, ಆಗಲ್ಲ.